Hello friends, welcome back to my YouTube channel. So ಇವತ್ತಿನ ವೀಡಿಯೋದಲ್ಲಿ ನಾನು mudde ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ನೀವು ಯಾರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಒಂದು ಪಾತ್ರೆ ತೊಗೊಂಡು ಅದಕ್ಕೆ 2 ಗ್ಲಾಸಷ್ಟು ನುಚ್ಚನ್ನು ಹಾಕ್ಕೊಳ್ಳಿ. ಸೊ ನಿಮ್ಮ ಹತ್ರ ನುಚ್ಚಿಲ್ಲ ಅಂದರೆ ನೀವು ದೋಸೆಗೆ ಯೂಸ್ ಮಾಡೋ ಅಕ್ಕಿನ ಕೂಡ ಇಲ್ಲಿ ಹಾಕ್ಕೊಬೋದು. ಹಾಕ್ಕೊಂಡು ಇದನ್ನು ಚೆನ್ನಾಗಿ 2 ಸತಿ ವಾಶ್ ಮಾಡಿ, ಯಾಕಂದರೆ ತುಂಬಾ ಡಸ್ಟ್ ಅನ್ನೋದು ಇರುತ್ತೆ ಈ ಅಕ್ಕಿಲಿ. ಯಾಕಂದರೆ ಸ್ಟೋರ್ ಅಕ್ಕಿ ಆಗಲಿ ಮತ್ತು ನುಚ್ಚಾಗಲಿ ಅಂಗಡಿ ಅಕ್ಕಿದು ತುಂಬಾ ಡಸ್ಟ್ ಇರುತ್ತೆ. ಅದಕ್ಕೋಸ್ಕರ ಒಂದು 2 ಸತಿ ಚೆನ್ನಾಗಿ ವಾಶ್ ಮಾಡಿ ಪಕ್ಕಕ್ಕೆ ಇಟ್ಕೊಬೇಕು. ನೀವು ಕ್ವಾಂಟಿಟಿ ನೋಡಿಕೊಂಡು ಹಸಿ ಹಿಟ್ಟನ್ನ ರಾಗಿ ಹಿಟ್ಟನ್ನ ಹಾಕ್ಕೊಬೇಕು. ಇವಾಗ ಇದಕ್ಕೆ ನಾನು 3 ಗ್ಲಾಸಷ್ಟು ವಾಟರ್ನ ಹಾಕ್ತಾಯಿದ್ದೀನಿ. ನೀವು ಕ್ವಾಂಟಿಟಿ ನೋಡ್ಕೊಳ್ಳಿ ಎಷ್ಟಾಗಬೇಕು ಅಂತ. ಜಾಸ್ತಿ ಮಾಡೋಂಗಿದ್ರೆ ಸ್ವಲ್ಪ ಜಾಸ್ತಿಯೇ ಹಾಕ್ಕೊಳ್ಳಿ ವಾಟರ್ನ. ನಾನಿಲ್ಲಿ ಕಮ್ಮಿ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಇಲ್ಲಿ ನಾನು 2.25 ಗ್ಲಾಸಷ್ಟು ಹಾಕ್ತಾಯಿದ್ದೀನಿ. ಇದನ್ನು ಒಂದು 10 ನಿಮಿಷ ನಾವು ಚೆನ್ನಾಗಿ ಬೇಯಕ್ಕೆ ಬಿಡಬೇಕು, ಕುದಿಬೇಕು. ಚೆನ್ನಾಗಿ ಕುದಿದಾದ್ಮೇಲೆ ನಾವು ಇದಕ್ಕೆ ರಾಗಿ ಹಿಟ್ಟನ್ನ ಹಾಕ್ಕೊಬೇಕು. ಎಷ್ಟು ಹೆಂಗೆ ಕ್ವಾಂಟಿಟಿಲಿ ರಾಗಿ ಹಿಟ್ಟು ಹಾಕ್ಕೊಬೇಕು ಅಂತಂದರೆ, ನೀವು 1 ಗ್ಲಾಸ್ ಅಕ್ಕಿ ಆದರೆ 2 ಗ್ಲಾಸ್ ಅಕ್ಕಿ ಇಕ್ತಾಯಿದ್ರೆ ಅದಕ್ಕೆ 3 ಗ್ಲಾಸಷ್ಟು ಹಸಿ ರಾಗಿ ಹಿಟ್ಟನ್ನ ಹಾಕ್ಕೊಬೇಕು. ಇವಾಗ ನೋಡಿ, ಆಲ್ಮೋಸ್ಟು ನಾವು ಅಕ್ಕಿ ಅನ್ನೋದು ಚೆನ್ನಾಗಿ ಕುದ್ದಿದೆ. ಇವಾಗ ನಾವು ಇದಕ್ಕೆ ರಾಗಿ ಹಿಟ್ಟನ್ನ ಸೇರಿಸ್ಕೊಳ್ಳೋಣ. ಸೊ ರಾಗಿ ಹಿಟ್ಟನ್ನ ಕುದೀತಾ ಇರಬೇಕಾದ್ರೆ ಹಾಕಬೇಕು. ಹಾಕಿ ಆವಾಗಲೇ ನಾವು ಕೋಲಿಕ್ಕಿ ಕಲಿಸ್ಬಾರ್ದು. ಒಂದು 2 ನಿಮಿಷ ಅಥವಾ 5 ನಿಮಿಷ ಅದು ಚೆನ್ನಾಗಿ ಹಸಿ ವಾಸನೆ ಅನ್ನೋದು ಹೋಗಬೇಕು. ಅದಕ್ಕೋಸ್ಕರ ಆವಾಗಲೇ ಗ್ಯಾಸ್ನ ಆಫ್ ಮಾಡಿ ಇಳಿಸ್ಬಿಡ್ಬೇಡಿ. ಒಂದು 10 ನಿಮಿಷ ಫುಲ್ಲು ಕಲ್ಲರ್ ಆ ವೈಟ್ ರಾಗಿ ಹಿಟ್ಟಿಂದು ಕಲ್ಲರ್ ಅನ್ನೋದು ಸ್ವಲ್ಪ ಚೇಂಜ್ ಆಗಬೇಕು. ನೋಡಿ, ಸ್ವಲ್ಪ ಇವಾಗ ಇವಾಗ ಬ್ರೌನ್ ಕಲರ್ಗೆ ಚೇಂಜ್ ಆಗ್ತಾಯಿದೆ. ಆ ರೀತಿ ಕಲರ್ ಸ್ವಲ್ಪ ಚೇಂಜ್ ಆದಮೇಲೆ ಹಂಗೆ ಕೋಲು ಇಟ್ಕೊಂಡು ಕೋಲಲ್ಲೇ ಫಸ್ಟು ಒಂದೆರಡು ಸತಿ ಹಾಗೆ ತಿರುಗಿಸಿ, ಕುದೀತಾ ಇರಬೇಕಾದ್ರೆ ತಿರುಗಿಸ್ಬಿಡ್ಬೇಕು. ಸ್ವಲ್ಪ ಲೈಟಾಗಿ ತಿರುಗಿಸ್ಕೊಳ್ಳಿ ನಿಧಾನಕ್ಕೆ. ನಿಮ್ಗೆ ಆಗಿಲ್ಲ ಅಂದರೆ ನೀವು ಕೆಳಗಡೆ ಇಳಿಸ್ಕೊಂಡು ಮತ್ತೆ ತಿರುಗಿಸ್ಬಿಟ್ಟು ಮತ್ತೆ ಬೇಕಂದರೆ ಸ್ಟವ್ ಮೇಲೆ ಇಕ್ಕೊಳ್ಳಿ, ನಿಮ್ಮ ಕೈಲಿ ಆಗಿಲ್ಲ ಅಂದರೆ. ಸೊ ನಾನಿಲ್ಲಿ ಸ್ಟವ್ ಮೇಲೆ ಇಟ್ಕೊಂಡು ತಿರುಗಿಸ್ಬಿಡ್ತಾಯಿದ್ದೀನಿ. ಸೊ ಈ ರೀತಿ ತಿರುಗಿಸಿದ ಆದಮೇಲೆ ಮತ್ತೆ ಕೆಳಗಡೆ ಒಂದು ಸತಿ ಇಟ್ಕೊಂಡು ನೀಟಾಗಿ ತಿರುಗಿಸ್ಕೊಳ್ಳಿ. ಇಲ್ಲಾಂದರೆ ಉಂಡೆ ಕಟ್ಬಿಡುತ್ತೆ. ನಾವು ಎಷ್ಟು ಗಟ್ಟಿಯಾಗಿ ತಿರುಗಿಸಿದ್ರೆ ಅಷ್ಟು ಗಟ್ಟಿಯಾಗಿ mudde ಅನ್ನೋದು ಚೆನ್ನಾಗಿ ಬರುತ್ತೆ. ಇದು Andhra style, perfect Andhra style mudde ಇದು. ಸೊ ಅದಕ್ಕೆ ಈ ರೀತಿ ಇರುತ್ತೆ. ಇದು ತುಂಬಾ ಸಾಫ್ಟಾಗಿರುತ್ತೆ ಮತ್ತು ತುಂಬಾ ಹೆಲ್ತಿ ಕೂಡ. ಈವನ್ ಇದು ತಣ್ಣಗಾದರೂ ಕೂಡ mudde ಸಾಫ್ಟಾಗಿರುತ್ತೆ, ಗಟ್ಟಿಯೇ ಆಗಲ್ಲ. ತಣ್ಣಗಾದರೂ ಕೂಡ ಗಟ್ಟಿ ಆಗಲ್ಲ, ಸಾಫ್ಟಾಗೇ ಇರುತ್ತೆ. ನೋಡಿ, ನಾನು ಇವಾಗ ಇದನ್ನು ಮತ್ತೆ ಕೆಳಗಡೆ ಇಳಿಸ್ಕೊಂಡು ಇನ್ನೊಂದು ಸತಿ ನೀಟಾಗಿ ಕಲಿಸ್ತಾ ಇದ್ದೀನಿ. ಇಲ್ಲ ಅಂದರೆ ಉಂಡೆ ಕಟ್ಬಿಡ್ತಾ, ಉಂಡೆ ಕಟ್ಟಿದ್ರೆ ತಿನ್ನೋಕ್ಕಾಗಲ್ಲ, ಆ ಹಿಟ್ಟು ಅನ್ನೋದು ಹಾಗೆ ಇರುತ್ತೆ. ಅದಕ್ಕೋಸ್ಕರ ಕೋಲು ಇಟ್ಕೊಂಡು ಚೆನ್ನಾಗಿ ಕಲಸಿ ಕೋಲಲ್ಲಿ. ಸೊ ಕಲಸಾದ್ಮೇಲೆ ಒಂದು ಚಿಕ್ಕದು ಒಂದು ತಟ್ಟೆ ತೊಗೊಳ್ಳಿ. ತಟ್ಟೆ ತೊಗೊಂಡು ಅದಕ್ಕೆ ಲೈಟಾಗಿ ಸ್ವಲ್ಪ ನೀರನ್ನು ಇಟ್ಟು ನೀರನ್ನ ಇಟ್ಟು ಅದ್ರ ಮೇಲೆ ನಿಮಗೆ ಯಾವ ಸೈಜ್ ಬೇಕೋ ಚಿಕ್ಕ ಚಿಕ್ಕ ಬಾಲ್ಸಾಗಿ ಬೇಕಂದರೆ ಚಿಕ್ಕ ಚಿಕ್ಕ ಮುದ್ದೆಯಾಗಿ ಮಾಡ್ಕೊಳ್ಳಿ, ಇಲ್ಲಾಂದರೆ ದೊಡ್ಡ ದೊಡ್ಡ ಸೈಜಲ್ಲಿ ಬೇಕಂದರೆ ದೊಡ್ಡ ದೊಡ್ಡ ಸೈಜಲ್ಲಿ ಹಾಕ್ಕೊಬೋದು. ನೋಡಿ, ನಾನು ಮೀಡಿಯಮ್ ಸೈಜಲ್ಲಿ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ಕೈನ ಒದ್ದೆ ಮಾಡ್ಕೊಳ್ಳಿ, ನೀರಲ್ಲಿ ಒದ್ದೆ ಮಾಡಿಕೊಂಡು ರೌಂಡಕ್ಕೆ ಬಾಲ್ಸ್ ಮಾಡಿ. ಬಿಸಿ ಬಿಸಿ ಇರುತ್ತೆ, ಅದಕ್ಕೋಸ್ಕರ ನೋಡಿ ಈ ರೀತಿ ಮಧ್ಯ ಮಧ್ಯದಲ್ಲಿ ನೀರು ಅಂಟ್ಕೊಂಡು ಮಾಡ್ತಾಯಿರಿ. ಸೊ ಆವಾಗ ನೋಡಿ ಎಷ್ಟು ಸಾಫ್ಟಾಗಿ, ಎಷ್ಟು ಚೆನ್ನಾಗಿ ನೀಟಾಗಿ ಪರ್ಫೆಕ್ಟಾಗಿ ಬಂದಿದೆ. ಇದು ನಾವು ಉಪ್ಸಾರಲ್ಲಿ ಮತ್ತು ಬೇಳೆ ಸಾರು ಮತ್ತು ಚಿಕನ್ ಸಾಂಬಾರು ಮಾಡಿದಾಗ ಹಾಕ್ಕೊಂಡು ತಿಂದರೆ mudde ಜೊತೆಗೆ ಸೂಪರಾಗಿರುತ್ತೆ, ಸಖತ್ ಟೇಸ್ಟಿಯಾಗಿ ಕೂಡ ಇರುತ್ತೆ. ಚಿಕನ್ ಸಾಂಬಾರಾಗಲಿ ಮಟನ್ ಸಾಂಬಾರಾಗಲಿ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಬಸ್ಸಾರು ಜೊತೆ ಕೂಡ mudde ತಿಂದರೆ ಸಖತ್ತಾಗಿದೆ. ನೋಡಿ ಎಷ್ಟು ಸಾಫ್ಟಾಗಿದೆ, ಕೈ ಹಿಂಗೆ ಇಕ್ಕರೆ ನೋಡಿ ಎಷ್ಟು ನೀಟಾಗಿ ಒಳಗಡೆ ಹೋಗ್ತಿದೆ, ಎಷ್ಟು ಸ್ಮೂತಾಗಿ ಸಾಫ್ಟಾಗಿ ಬಂದಿದೆ ನಮ್ಮ mudde ಅನ್ನೋದು ಪರ್ಫೆಕ್ಟಾಗಿ. ಈ ರೀತಿ ಮಾಡ್ಕೊಳ್ಳಿ. ಈ ಥರ ಮಾಡಿಕೊಂಡು ನೀವು ತಿನ್ನಿ, ಹೆಲ್ತಿ ಕೂಡ ತುಂಬಾ ಒಳ್ಳೆಯದು ಮತ್ತು ಈಸಿಯಾಗಿ ಕೂಡ ಮಾಡ್ಕೊಳ್ಳೋ ತೋರಿಸಿದ್ದೀನಿ. ಇದು ತುಂಬ ಏನು ನಿಮಗೆ ಕಷ್ಟನೂ ಅಲ್ಲ, ಸೊ ಬೇಗನೆ ಆಗುತ್ತೆ ಮತ್ತು ತುಂಬಾ ಸಿಂಪಲ್. ಏನಂದರೆ ಸ್ವಲ್ಪ ಕೋಲು ಇಟ್ಕೊಂಡು ಚೆನ್ನಾಗಿ ಗಟ್ಟಿಯಾಗಿ ಕಲಿಸ್ಬೇಕಷ್ಟೇ, ಇಲ್ಲಾಂದರೆ ಉಂಡೆ ಕಟ್ಬಿಡುತ್ತೆ. ಅದೊಂದು ನೋಡ್ಕೊಳ್ಳಿ, ಚೆನ್ನಾಗಿ ಅದನ್ನು ಕಲಸಿದ್ರೇ ಉಂಡೆ ಇಲ್ದಂಗೆ ನೀಟಾಗಿ ಬರುತ್ತೆ. ನೋಡಿ, ಇಲ್ಲಿ ನಾನು ಮೀಡಿಯಮ್ ಸೈಜಲ್ಲಿ ನಿಮಗೆ ಚಿಕ್ಕ ಚಿಕ್ಕ ಮಾಡ್ಕೊಳ್ಳೆ ಬೇಕಂದರೆ ಮಾಡ್ಕೊಳ್ಳಿ, ಇಲ್ಲ ದೊಡ್ಡದು ಬೇಕಂದ್ರೂ ಕೂಡ ನಿಮಗೆ ದೊಡ್ಡದು ಕೂಡ ಮಾಡ್ಕೊಬೋದು mudde ಅನ್ನೋದನ್ನ. ಸೊ ವಾರದಲ್ಲಿ ಒಂದು 2 ಸತಿ 3 ಸತಿ ಆದರೂ ತಿನ್ನೋದಕ್ಕೆ ಮಾಡಿಕೊಂಡು ತಿನ್ನಿ, ಆವಾಗ ಹೆಲ್ತಿಯಾಗಿ ಇರ್ತೀವಿ ಮತ್ತು ಟೇಸ್ಟಿ ಟೇಸ್ಟಿನೂ ಇರುತ್ತೆ. ಇದನ್ನು ನಾನ್ ವೆಜ್ಗಾಗಲಿ ವೆಜ್ಗಾಗಲಿ ಮಾಡ್ಕೊಂಡು ತಿನ್ನೋದು ತುಂಬಾ ಸಖತ್ತಾಗಿರುತ್ತೆ. ಸೊ ನನಗಂತೂ ಇದು ಮಟನ್ ಜೊತೆ ತಿನ್ನೋಕ್ಕೆ ತುಂಬಾ ಇಷ್ಟ. ಕೈಮಾ ಮಾಡಿದವಾಗ ನಾನು ಕೈಮಾ ಸಾಂಬಾರು ಜೊತೆ ತಿನ್ನೋಕ್ಕೆ ತುಂಬಾ ಇಷ್ಟಪಡ್ತೀನಿ. ನೀವು ಮುದ್ದೆನ ಯಾವ್ದ್ರ ಜೊತೆ ತಿನ್ನೋಕ್ಕೆ ಇಷ್ಟಪಡ್ತೀರಾ ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ನನ್ನ ವೀಡಿಯೋನ ಫುಲ್ಲಾಗಿ ವಾಚ್ ಮಾಡಿ ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಕೂಡ ಇದನ್ನು ಶೇರ್ ಮಾಡಿ. ನಾನಿವತ್ತು ಈ mudde ಜೊತೆಗೆ ಸೊಪ್ಪು ಸಾರು ಮಾಡಿದ್ದೆ. ನಿಜವಾಗ್ಲೂ ಸೊಪ್ಪು ಸಾರು ಜೊತೆ mudde ತಿಂತಾರೆ ತುಂಬ ಎಷ್ಟು ಚೆನ್ನಾಗಿತ್ತು ಅಂದರೆ ಅಷ್ಟು ಟೇಸ್ಟಿಯಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಪಾಲಕ್ಕಿ ಹಾಕಿ ಸೊಪ್ಪು ಸಾರು ಮಾಡಿದ್ದೆ, ಎಷ್ಟು ಗಟ್ಟಿಯಾಗಿ ತಿಕ್ಕಾಗಿ ಸಖತ್ತಾಗಿತ್ತು. ನನಗಂತೂ ಸಖತ್ತು ಇಷ್ಟ ಸೊಪ್ಪು ಸಾರು ಅಂದರೆ. ವೆಜ್ಜಲ್ಲಿ ಮಾತ್ರ ನಂಗೆ ಸೊಪ್ಪು ಸಾರು ಮಾಡ್ಕೊಂಡು mudde ತಿಂದ್ರೇ ಸಖತ್ ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ತಿ ಕೂಡ ಇರುತ್ತೆ. ಸೊ ವೀಡಿಯೋನ ವಾಚ್ ಮಾಡಿದ್ದಕ್ಕೆ thank you so much guys. Bye bye.